Rishab Shetty ಅವರ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬಗ್ಗೆ ಎಲ್ಲ ಕಡೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಯಾವ ವಿಚಾರವಾಗಿ ಅಂದರೆ, ಕಾಂತಾರದಲ್ಲಿ ತೆಲುಗು ಟಾಪ್ ಸ್ಟಾರ್ ನಟ Junior N T R cameo role ಮಾಡ್ತಾರೆ ಅನ್ನೋದರ ಬಗ್ಗೆ. ಜೊತೆಗೆ ರಿಷಬ್ ಶೆಟ್ಟಿ ತುಂಬ ಎಫರ್ಟ್ ಹಾಕಿ ಸೀಕ್ರೆಟ್ ಪ್ಲ್ಯಾನ್ ಮಾಡಿಕೊಂಡು ಯಾವುದೇ ವಿಚಾರ ಲೀಕ್ ಆಗದಂತೆ ಶೂಟಿಂಗ್ ಮಾಡ್ತಿದ್ದಾರೆ. ಆದರೆ ಇವತ್ತು ಮಂಗಳೂರು ಏರ್ಪೋರ್ಟಲ್ಲಿ ಈ ಇಬ್ಬರು ನಟರು ಒಟ್ಟಿಗೆ ಕಾಣಿಸಿಕೊಂಡಿರುವುದು ಚರ್ಚೆಗೆ ಕಾರಣವಾಗಿದೆ. ನನ್ನ ಐಡಿಯಾದ ಪ್ರಕಾರ ರಿಷಬ್ ಶೆಟ್ಟಿ ಕಾಂತಾರ ಚಾಪ್ಟರ್ ಒನ್ನಲ್ಲಿ ತುಳುನಾಡಿನ ಸಂಸ್ಕೃತಿಯ ಪ್ರತೀಕರಾದಂತಹ ಕೋಟಿ ಚೆನ್ನಯ್ಯರ ಸಾಹಸ ಕತೆ ಈ ಸಿನಿಮಾದಲ್ಲಿ ಹೇಳಿಕೊರಟಿದ್ದಾರೆ ಅಂತ ಅನ್ನಿಸ್ತಿದೆ. ಕೋಟಿ ಮತ್ತು ಚೆನ್ನಯ್ಯ ಎಂಬ ಇಬ್ಬರು ಸಹೋದರರು ಯೋಧರಾಗಿ ಹೋರಾಡಿ ಮಡಿದ ಕಥೆಯನ್ನ ಈ ಕಾಂತಾರ ಚಿತ್ರದಲ್ಲೂ ತೋರಿಸಲಿದ್ದಾರಾ ಅನ್ನೋದೇ ಕುತೂಹಲದ ಸಂಗತಿ. ಅಷ್ಟೇ ಅಲ್ಲ, ಕೋಟಿ ಚೆನ್ನಯ್ಯ ಈ ಇಬ್ಬರು ಟ್ವಿನ್ಸ್ ಸಹೋದರರು. ಹಾಗಾಗಿ ರಿಷಬ್ ಶೆಟ್ಟಿ, Jr N T R ಈ ಇಬ್ಬರು ನಟರ ಮುಖಭಾವ, ದೇಹ ಒಂದೇ ರೀತಿ ಹೋಲುವ ಥರ ಇದೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ಈ ಸಿನಿಮಾದಲ್ಲಿ ಇರ್ಬೋದು ಅನ್ನೋದು ನನ್ನ ಲೆಕ್ಕಾಚಾರ. ಇದಿಷ್ಟು ನನಗೆ ಅನಿಸಿದ ವಿಚಾರ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿ. ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.